ಈಗಾಗಲೇ ಏನು ಶಕ್ತಿ ದೇವತೆ ಬಂಡೆ ಮಾಂಕಾಳಿಯಲ್ಲಿ ವಿಶೇಷ ಪೂಜೆಯನ್ನ ಸಲ್ಲಿಕೆಯನ್ನ ಮಾಡ್ತಾ ಇದ್ದಾರೆ ವಿಜಯಲಕ್ಷ್ಮಿ ಅವರು. ಈಗಾಗಲೇ ಪತಿ ದರ್ಶನ್ಗಾಗಿ ಶಕ್ತಿ ದೇವತೆಯ ಮೊರೆ ಹೋಗಿದ್ದಾರೆ ವಿಜಯಲಕ್ಷ್ಮಿ ಅವರು. ಅರೆಸ್ಟ್ ಆಗುವ 2 ದಿನಕ್ಕೂ ಮೊದಲು ದೃಷ್ಟಿ ತೆಗೆಸಿ ತಡೆಯನ್ನ ಕೂಡ ಒಡಿಸಿರ್ತಾರೆ. ಮನಸ್ಸಲ್ಲಿ ತಳಮಳ ಗೊಂದಲ ಅಂತ ಹೇಳ್ಬಿಟ್ಟು ಮನೆಯಲ್ಲಿ ದೃಷ್ಟಿ ಪೂಜೆ ಕೂಡ ಮಾಡಲಾಗಿತ್ತು. ದೃಷ್ಟಿ ಪೂಜೆ ಮಾಡಿಸಿ ಶಕ್ತಿ ದೇವತೆಗೆ ತಡೆಯನ್ನ ಒಡಿಸಿರ್ತಾರೆ ದರ್ಶನ್. ಸ್ವಲ್ಪ ದಿನ ಹೊರ ಹೋಗ್ತಾ ಇದ್ದಂತೆ ಪೂಜಾರಿ ಕೂಡ ಹೇಳಿರ್ತಾರೆ ಇದ್ರ ಬಗ್ಗೆ ತಡೆಯನ್ನ ಒಡಿಸಿ ಪೂಜೆಯನ್ನ ಮಾಡಿಸಿ ಅಂತ ಹೇಳಿ. ದರ್ಶನ್ ಆರೋಪ ಮುಕ್ತರಾಗ್ಲಿ ಅಂತ ಹೇಳಿ ಈಗ ವಿಜಯಲಕ್ಷ್ಮಿ ಅವರು ಕೂಡ ಪೂಜೆಯನ್ನ ಮಾಡಿಸ್ತಾ ಇದ್ದಾರೆ. ಶಕ್ತಿ ದೇವತೆ ಮೊರೆ ಹೋಗಿದ್ದಾರೆ ಪತ್ನಿ ಏನು ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ಅವರು. ರೇಣುಕಾಸ್ವಾಮಿ ಅವರ ಕೊಲೆ ಕೇಸ್ನಲ್ಲಿ ಜೈಲು ಪಾಲಾಗಿರುವಂತಹ ನಟ ದರ್ಶನ್ ಹೀಗಾಗಿ ಬಂಡೆ ಮಹಾಂಕಾಳಿ ದೇವಸ್ಥಾನಕ್ಕೆ ತೆರಳಿ ಪೂಜೆಯನ್ನ ಕೂಡ ಸಲ್ಲಿಕೆ ಮಾಡ್ತಾ ಇದ್ದಾರೆ. ಈಗಾಗಲೇ ಒಂದು ಕಡೆ ಪತಿ ದರ್ಶನ್ಗಾಗಿ ಏನು ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ಅವರು ಶಕ್ತಿ ದೇವತೆಯ ಮೊರೆ ಹೋಗಿದ್ದಾರೆ. ದೃಶ್ಯದಲ್ಲಿ ಗಮನಿಸ್ತಾ ಇರಬಹುದು, ಏನು ಬೆಂಗಳೂರಿನ ಬಂಡೆ ಮಹಾಂಕಾಳಿ ಏನು ದೇವಸ್ಥಾನಕ್ಕೆ ತೆರಳಿ ಪೂಜೆಯನ್ನ ಸಲ್ಲಿಸುವಂತಹ ದೃಶ್ಯವನ್ನ ನಾವು ನೋಡ್ತಾ ಇದ್ದೀವಿ. ಶಕ್ತಿ ದೇವತೆ ಬಂಡೆ ಮಹಾಂಕಾಳಿ ವಿಶೇಷ ಪೂಜೆಯನ್ನ ಸಲ್ಲಿಕೆ ಮಾಡುವಂತಹ ವಿಜುವಲ್ಸ್ ಅನ್ನ ನಾವು ಗಮನಿಸ್ತಾ ಇದ್ದೀವಿ. ಅರೆಸ್ಟ್ ಆಗುವ ದಿನ ಏನು 2 ದಿನಕ್ಕೂ ಮೊದಲು ದೃಷ್ಟಿ ತೆಗೆಸಿ ತಡೆಯನ್ನ ಒಡಿಸಿರ್ತಾರೆ ದರ್ಶನ್ ಅವರು. ಮನಸ್ಸಲ್ಲಿ ತಳಮಳ ಗೊಂದಲ ಅಂತ ಹೇಳಿ ಮನೆಯಲ್ಲೂ ಕೂಡ ದೃಷ್ಟಿಯನ್ನ ಏನು ತೆಗೆಸಿ ಪೂಜೆಯನ್ನ ಕೂಡ ಮಾಡಿರ್ತಾರೆ. ಮನೆಯಲ್ಲಿ ದೃಷ್ಟಿ ಪೂಜೆ ಮಾಡಿಸಿ ಶಕ್ತಿ ದೇವತೆಗೆ ಈಗಾಗಲೇ ತಡೆಯನ್ನ ಕೂಡ ಒಡಿಸಿದ್ರು ದರ್ಶನ್. ಸ್ವಲ್ಪ ದಿನ ಹೊರ ಹೋಗ್ತಾ ಇದ್ದಂತೆ ಪೂಜಾರಿ ಕೂಡ ಹೇಳಿರ್ತಾರೆ. ಹೀಗಾಗಿ ಹೋಗಿ ತಡೆಯನ್ನ ಕೂಡ ಒಡಿಸ್ಕೊಂಡಿರ್ತಾರೆ. ದರ್ಶನ್ ಆರೋಪ ಮುಕ್ತರಾಗ್ಲಿ ಅಂತ ಹೇಳ್ಬಿಟ್ಟು ಇವತ್ತು ಏನು ವಿಜಯಲಕ್ಷ್ಮಿ ಅವರು ಹೋಗಿ ಪೂಜೆಯನ್ನ ಸಲ್ಲಿಸಿರುವಂತಹ ದೃಶ್ಯವನ್ನ ನಾವು ನೋಡ್ತಾ ಇದೀವಿ. ಶಕ್ತಿ ದೇವತೆ ಮೊರೆ ಹೋಗಿದ್ದಾರೆ ಪತ್ನಿ ವಿಜಯಲಕ್ಷ್ಮಿ ಅವರು. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಜೈಲು ಪಾಲಾಗಿರೋ ನಟ ದರ್ಶನ್ ಆದಷ್ಟು ಬೇಗ ಹೊರಗಡೆ ಬರಲಿ ಅನ್ನುವಂತಹ ಕಾರಣಕ್ಕಾಗಿ ಈಗ ಬಂಡೆ ಮಾಂಕಾಳಿಯನ್ನ ಆರಾಧಿಸ್ತಾ ಇದ್ದಾರೆ ದರ್ಶನ್ ಅವರ ಪತ್ನಿ ವಿಜಯಲಕ್ಷ್ಮಿ ಅವರು.